Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿಲ್ಲಿ ಅಳಸುಂಡೆ ಕಾಳು ಸುಳಿತಾ ಇದ್ದೀನಿ ನೋಡಿ. ಅಳಸುಂಡೆ ಕಾಯಿ ಸುಳಿತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ. ಅಳಸುಂಡೆ ಕಾಯಿ ಸುಳಿತಾ ಇದ್ದೀನಿ. ಅಳಸುಂಡೆ ಕಾಳಿಂದ ನಾನಿವಾಗ ಪಲಾವ್ ಮಾಡ್ತಾ ಇದ್ದೀನಿ. ಆ ರೆಸಿಪಿನ ನಿಮಗೆ ಶೇರ್ ಮಾಡ್ಕೊಳ್ತೀನಿ. ನಾನು ಯಾವ ರೀತಿ ಅಳಸುಂಡೆ ಕಾಳಿಂದ ಪಲಾವ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ಕಾಯಿ ಸುಳಿತಾ ಇದ್ದೀನಿ ನೋಡಿ. ಹಸಿ ಅಳಸುಂಡೆ ಕಾಳು. ತರಕಾರಿ ತಗೊಂಬಂದೆ ಸ್ವಲ್ಪ, ಚಪ್ಪರದ ಅವರೆಕಾಯಿ, ಬದನೆಕಾಯಿ ಮತ್ತು ಅಳಸುಂಡೆಕಾಯಿ ತಗೊಂಬಂದಿದ್ದೆ. ಹಸಿ ಅಳಸುಂಡೆ ಕಾಳು ಅದೇ ಇವಾಗ ಸುಳಿತಾ ಇದ್ದೀನಿ. ಪಲಾವ್ ಮಾಡೋಕ್ಕೆ ಅಂತ ಸುಳಿತಾ ಇದ್ದೀನಿ. ಇದರಿಂದ ನಾನಿವಾಗ ಪಲಾವ್ ಮಾಡ್ತೀನಿ. ಆ ರೆಸಿಪಿ ನಿಮಗೆ ನಾನು ಶೇರ್ ಮಾಡ್ತೀನಿ. ಸಪ್ರೇಟ್ ವಿಡಿಯೋದಲ್ಲಿ ಬರುತ್ತೆ ಅದು. ಹಸಿ ಅಳಸುಂಡೆ ಕಾಳು ನೋಡಿದ್ರಲ್ಲ, ಇದರಿಂದ ಪಲಾವ್ ಮಾಡೋದನ್ನ ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಮಾಡಿ ನೋಡಿ. ಹಾಗೆ ನಾನು ಮೀಶೋದಲ್ಲಿ ಒಂದು ನೈಟ್ ಡ್ರೆಸ್ ಆರ್ಡ್ರ್ ಮಾಡಿದ್ದೆ, ಅದಿವಾಗ ಬಂದಿದೆ. ಬನ್ನಿ, ಅದು ಹೇಗಿದೆ ಅಂತ ತೋರಿಸ್ತೀನಿ. ಮೀಶೋದಲ್ಲಿ ನೈಟ್ ಡ್ರೆಸ್ ಆರ್ಡ್ರ್ ಮಾಡಿದ್ದೆ, ಎರಡು ಜೊತೆ. ಇದು ಮೇಲೆ ಟಾಪು, ಇದು ಪ್ಯಾಂಟ್. ಇದೊಂದು ಕಲರು, ಇದೊಂದು ಕಲರ್. ಒಂದಾಗಲೇ ಓಪನ್ ಮಾಡಿದ್ದೀನಿ. ಓಪನ್ ಮಾಡಿ ನೋಡಿ ಅದೆರಡು ಜೊತೆಯಲ್ಲೇ ಇಟ್ಟಿದ್ದೀನಿ. ಇವಾಗ ಅದನ್ನು ತೋರಿಸ್ತೀನಿ ಹೇಗಿದೆ ನೋಡಿ. ಮೀಶೋದಲ್ಲಿ ತುಂಬ ಚೆನ್ನಾಗಿರುತ್ತೆ ಬಟ್ಟೆನೂ ಅಷ್ಟೇ, ಪ್ರೈಸು ಅಷ್ಟೇ, ತುಂಬ ಕಮ್ಮಿ ಬೆಲೆಗೆ ಚೆನ್ನಾಗಿರೋ ಡ್ರೆಸ್ ಸಿಗುತ್ತೆ ನೋಡಿ. ಇದು ಮೇಲ್ಗಡೆದು ಫ್ರೀಯಾಗಿದೆ, ಫ್ರೀಯಾಗಿದೆ. ಮನೇಲಿ ಹಾಕ್ಕೊಳ್ಳೋದಕ್ಕೆ, ಆಚೆ ಕೂಡ ಹಾಕ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ, ಬಟ್ಟೆನೂ ತುಂಬ ಚೆನ್ನಾಗಿದೆ. ಪ್ರಿಂಟ್ ನೋಡಿ, ಮಿಕ್ಕಿ ಮೌಸ್ ಇದೆ ಇದರಲ್ಲಿ. ನನಗೆ ತುಂಬ ಇಷ್ಟ ಮಿಕ್ಕಿ ಮೌಸ್.
ಇದರದ್ದು ಪ್ಯಾಂಟ್ ಎಲ್ಲ ಸೈಜಲ್ಲೂ ಸಿಗುತ್ತೆ. ನಿಮಗೆ ಬೇಕಂದರೆ ನೀವು ಕೂಡ ತಗೊಬೋದು. ಮೀಶೋದಲ್ಲಿ ಕಮ್ಮಿ ರೇಟ್ಗೆ ಎಲ್ಲ ಸಿಗುತ್ತೆ. ನಾನು ಇನ್ನೂ ತುಂಬ ನೈಟ್ ಡ್ರೆಸ್ ತರಿಸಿದ್ದೀನಿ. ಈ ಥರ ಅಲ್ಲ, ಪ್ಲೈನಾಗಿರೋದು ತರಿಸಿದ್ದೀನಿ. ಅದು ಕೂಡ ನಿಮಗೆ ಯಾವಾಗಾದರೂ ತೋರಿಸ್ತೀನಿ, ನಾನು ಹಾಕ್ಕೊಂಡಾಗ ತೋರಿಸ್ತೀನಿ. ಇದು ಆರ್ಡ್ರ್ ಮಾಡಿ ಒಂದು ವಾರ ಆಯಿತು, ನಿನ್ನೆ ಬಂತು. ಓಪನ್ ಮಾಡಿ ನೋಡಿದೆ. ನೋಡಿ, ಈ ರೀತಿ ಪ್ಯಾಂಟ್ ಇದೆ. ಈ ರೀತಿ ಕಟ್ಕೊಳ್ಳೋಕೆ ದಾರನೂ ಇದೆ, ಎಲಾಸ್ಟಿಕ್ ಕೂಡ ಇದೆ. ನಾನು ಸ್ವಲ್ಪ ಫ್ರೀ ಸೈಜ್ ತಗೊಂಡಿದ್ದೀನಿ. ಮತ್ತು ಎರಡು ಕಡೆನೂ ಜೋಬೂ ಇದೆ. ಎಲ್ಲಾದರೂ ಆಚೆ ಹೋಗೋವಾಗೂ ಹಾಕ್ಕೋಬೋದು. ತುಂಬ ಚೆನ್ನಾಗಿದೆ. ನಿಮಗೆ ಇಷ್ಟ ಆಯಿತಾ? ಯಾವ ಕಲರ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಹೇಳಿ. ಇದು ಓಪನ್ ಮಾಡಿ ತೋರಿಸ್ತೀನಿ ರೀ. ಎರಡು ಕಾಂಬೋ ಬಂದಿದ್ದು ನನಗೆ 2ರಿಂದ 450 ರುಪೀಸ್ ಆಯಿತು. ಬಟ್ಟೆ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಮೀಶೋದಲ್ಲಿ ಯಾವುದೇ ಬಟ್ಟೆಯಿಂದ ಯಾವುದೇ ಡ್ರೆಸ್ ತಗೊಂಡ್ರು ತುಂಬ ಚೆನ್ನಾಗಿರುತ್ತೆ. ಕಲರ್ ಹೋಗೋದಿಲ್ಲ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಪ್ರೈಸ್ ಕೂಡ ಕಮ್ಮಿ ಇರುತ್ತೆ. ನಾನೇನಿಲ್ಲಿ ಮೀಶೋ ಬಗ್ಗೆ ಹೇಳ್ತಾ ಇಲ್ಲ, ನಾನು ತರಿಸ್ಕೊಂಡಿರೋದ್ರಿಂದ ಹೇಳ್ತಾ ಇದ್ದೀನಿ. ನೋಡಿ, ಇದು ಈ ರೀತಿ ಇದೆ. ಇದರಲ್ಲಿ ಮುಖ ಮಾತ್ರ ಇದೆ, ಇದರಲ್ಲಿ ಫುಲ್ ಮಿಕ್ಕಿ ಮೌಸ್ ಇದೆ. ನನಗೆ ಚಿಕ್ಕ ಹುಡುಗಿಯಿಂದ ಮಿಕ್ಕಿ ಮೌಸ್ ತುಂಬ ಇಷ್ಟ ಇತ್ತು. ನಮ್ಮ ಮನೇಲಿ ಒಂದು ಮಿಕ್ಕಿ ಮೌಸ್ ಇತ್ತು, ಅದು ಇವಾಗ ಕಳೆದೋಗಿದೆ. ಇದು ನೋಡಿದ ತಕ್ಷಣ ನನಗೆ ಇಷ್ಟ ಆಯಿತು, ಅದಕ್ಕೆ ನಾನು ತಗೊಂಡೆ. ನಿಮಗೆ ಬೇಕು ಅಂದರೆ ನೀವು ಕೂಡ ಮೀಶೋದಲ್ಲಿ ಸರ್ಚ್ ಮಾಡಿ ತಗೊಳ್ಳಿ ನೈಟ್ ಡ್ರೆಸ್. ಇದು ಪ್ಯಾಂಟ್ ಎರಡು ಸೇಮೇ ಇದೆ, ಡಿಸೈನು ಕಲರ್ ಬೇರೆ ಅಷ್ಟೇ. ಇನ್ನೂ ಬೇರೆ ಬೇರೆ ಕಲರು, ಬೇರೆ ಮೇಲ್ಗಡೆ ಬೇರೆ ಚಿತ್ರ ಇರೋದು ಕೂಡ ಇದೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದು ತಗೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿದೆ, ಫ್ರೀ ಆಗಿದೆ, ಲೈಟ್ ವೆಯ್ಟು. ಹಾಕ್ಕೊಂಡ್ರು ಮೈ ಮೇಲೆ ಬಟ್ಟೆ ಇದೆ ಅಂತಲೇ ಅನಿಸಲ್ಲ, ಲೈಟ್ ವೆಯ್ಟ್ ಆಗಿದೆ. ಇದರಲ್ಲೂ ಕೂಡ ಜೋಬ್ ಕೊಟ್ಟಿದ್ದಾರೆ. ಜೋಬ್ ಇರೋದ್ರಿಂದ ತುಂಬ ಚೆನ್ನಾಗಿದೆ, ಏನು ಬೇಕಾದರೂ ಇಟ್ಕೊಬೋದು. ನಾನು ಹಾಕ್ಕೊಂಡಾಗ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ.
ತುಂಬ ನೈಟ್ ಡ್ರೆಸ್ ತರಿಸಿದ್ದೀನಿ ನಾನು ಮೀಶೋಯಿಂದ, ಅದೆಲ್ಲ ಯೂಸ್ ಮಾಡಿಬಿಟ್ಟಿದ್ದೀನಿ. ಇದು ನೆನ್ನೆ ತರಿಸಿದ್ದು ಹೊಸದು. ಅದು ಹಾಕ್ಕೊಂಡಾಗ ನಿಮಗೆ ತೋರಿಸ್ತೀನಿ ನಾನು. ನಿಮಗೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ. ಇದರ ಲಿಂಕ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಕಲರ್ ಕೂಡ ಹೋಗೋದಿಲ್ಲ, ತುಂಬ ಚೆನ್ನಾಗಿದೆ. ನೀವು ಆರಾಮಾಗಿ ತಗೋಬೋದು. ಹಾಕ್ಕೊಂಡಾಗ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಬನ್ನಿ, ಇವಾಗ ಅಲಸಂಡೆ ಕಾಳು ಸುಳಿಬೇಕು. ಅರ್ಧ ಸುಳಿದಿದ್ದೀನಿ, ಇನ್ನು ಅರ್ಧ ಸುಳಿದು ಆ ಚಪ್ಪರದ ಅವರೆಕಾಯೆಲ್ಲ ತೆಗ್ದಿಡಬೇಕು. ಚಪ್ಪರದ ಅವರೆಕಾಯಲ್ಲಿ ಬಸ್ಸಾರು ಮಾಡ್ತೀನಿ, ಪಲ್ಯ ಮಾಡಿ ಬಸ್ಸಾರು ಮಾಡ್ತೀನಿ. ಅದು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಮಾಡೋವಾಗ. ಅದು ಇವಾಗ ಮಾಡೋದಿಲ್ಲ, ಇನ್ಯಾವಾಗಲಾದರೂ ಮಾಡ್ತೀನಿ. ಇವಾಗ ನಿಮಗೆ ಅಳಸುಂಡೆ ಕಾಳಿಂದ ನಾನು ಹೇಗೆ ಪಲಾವ್ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸಖತ್ತಾಗಿರುತ್ತೆ. ಅಳಸುಂಡೆ ಕಾಳಿಂದ ಸಾಂಬಾರು ಒಂದೇ ಮಾಡ್ಬೋದು ಅಂತೇನಿಲ್ಲ, ಪಲಾವ್ ಕೂಡ ಮಾಡ್ಬೋದು. ನಾನು ಆ ವಿಡಿಯೋನ ನಿಮಗೆ ಸಪ್ರೇಟಾಗಿ ಹಾಕ್ತೀನಿ, ಆಯಿತಾ? ವ್ಲಾಗ್ ಜೊತೆ ಶೇರ್ ಮಾಡೋದಿಲ್ಲ, ಸಪ್ರೇಟಾಗಿ ಹಾಕ್ತೀನಿ ಆ ವಿಡಿಯೋನ. ನೀವು ನೋಡಿ, ನೀವು ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆಗ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ, ಇವಾಗ ಬೇಗ ಬೇಗ ಅಳಸುಂಡೆ ಕಾಳು ಸುಳಿದು ಪಲಾವ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತೀನಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ, ಅದು ಆಗ್ತಾ ಇದೆ, ಅದೇ ಸೌಂಡ್.
ಸ್ವಲ್ಪನೇ ತಗೊಂಡು ಬಂದಿದ್ದೆ, 1 kg. ಅದರಲ್ಲಿ ಅರ್ಧ kg ಪಲಾವ್ಗೆ ಹಾಕಿ ಇನ್ನು ಅರ್ಧ kg sambar ಮಾಡ್ತೀನಿ. ಹಸಿ ಅಳಸುಂಡೆ ಕಾಳಲ್ಲಿ ಆಲೂಗಡ್ಡೆ ಬದನೆಕಾಯಿ ಹಾಕಿ ಸಾಂಬಾರು ಮಾಡಿದ್ರೆ ನನಗೆ ತುಂಬ ಇಷ್ಟ. ಮುದ್ದೆ ಮುದ್ದೆ ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಇರಬೇಕು, ಕಾಣಿಸ್ತಾ ಇದೆಯಾ? ಈ ರೀತಿ ಇರಬೇಕು ಕಾಳು ವೈಟ್ಗೆ ದಪ್ಪಾಗಿ. ಅದರಲ್ಲಿ ಆಲೂಗಡ್ಡೆ ಬದನೆಕಾಯಿ ಹಾಕಿ ಸಾಂಬಾರು ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಆದರೆ ನನಗೆ ಈ ಸತಿ ಚೆನ್ನಾಗಿರೋದು ಸಿಕ್ಕಿಲ್ಲ, ಸ್ವಲ್ಪ ಚೆನ್ನಾಗಿಲ್ಲ ಕಾಳು. ಅದರಲ್ಲಿ ಚೆನ್ನಾಗಿರೋದು ಚೆನ್ನಾಗಿರೋದು ಸಪ್ರೇಟ್ ಮಾಡಿ ಅದನ್ನು ಇಟ್ಕೊಳ್ತಾ ಇದ್ದೀನಿ ನೋಡಿ. ಅಷ್ಟು ಚೆನ್ನಾಗಿಲ್ಲ, ಸಣ್ಣ ಕಾಳು. ಬನ್ನಿ ಇವಾಗ ಬೇಗ ಬೇಗ ಸುಳಿದ್ಬಿಟ್ಟು ಆಮೇಲೆ ನಿಮಗೆ ಪಲಾವ್ ಮಾಡೋದು ಸಪ್ರೇಟ್ ಶೇರ್ ಮಾಡ್ತೀನಿ. ಇವತ್ತು ಬೆಳಿಗ್ಗೆ ಅದೇ ನಾಷ್ಟ, ಅಳಸುಂಡೆ ಕಾಳು ಪಲಾವ್. ಏನಿದು ಸೌಂಡು ಅಂತ ಯಾರೂ ಬೇಜಾರು ಮಾಡ್ಕೊಳ್ಬೇಡಿ, ವಾಷಿಂಗ್ ಮಿಷಿನ್ ಓಡ್ತಾ ಇದೆ, ಬಟ್ಟೆ ಹಾಕಿದ್ದೀನಿ, ಅದೇ ಸೌಂಡ್ ಬರ್ತಾ ಇರೋದು.
ಮೀಶೋಯಿಂದ ತರಿಸಿರೋ ಡ್ರೆಸ್ಸು ನಿಮಗೆ ಇಷ್ಟ ಆದರೆ ಅದರದ್ದು ಲಿಂಕ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಇದರಲ್ಲಿ ಹಾಕ್ತೀನಿ. ಮಿಷಿನ್ ಆಯಿತು, ಬಟ್ಟೆ ತೆಗಿಬೇಕು ಇವಾಗ. ಬಟ್ಟೆ ತೆಗೆದು ಬಟ್ಟೆ ಒಣಗಾಕ್ಬೇಕು. ಬನ್ನಿ, ಇವಾಗ ಬಟ್ಟೆ ಆಯಿತು, ಬಟ್ಟೆ ತೆಗಿಬೇಕು. ಬಟ್ಟೆ ಎಲ್ಲ ತೆಗೆದು ಇವಾಗ ಒಣಗಾಕ್ಬೇಕು.
ನೀರು ತಿರ್ಗಾ ಯಾರು ತುಂಬ್ತಾರೆ ಹೇಳು? ನೀನು ತುಂಬ್ತೀಯಾ? ತಿರ್ಗಾ ಹೇಳು ನೋಡು. ಒಂದು ಸತಿ ತುಂಬೋಕ್ಕೆ ಅಷ್ಟು ಕಷ್ಟ ಆಗ್ತದೆ. ಒಂದೊಂದು ಹಾಕು ಅಂದರೆ ಹಾಕಲ್ಲ, ಏನು ಮಾಡೋದು?
ಇವಾಗ ಬಟ್ಟೆ ಎಲ್ಲ ಹಾಕಿದ್ದಾಯಿತು. ಇವಾಗ ಮಿಷಿನ್ ಎಲ್ಲ ಕ್ಲೋಸ್ ಮಾಡ್ತಾಯಿದ್ದೀನಿ. ಈ ರೀತಿ ಎಲ್ಲ ಕ್ಲೋಸ್ ಮಾಡಿ ನೀಟಾಗಿ ಅದ್ರ ಮೇಲೆ ಮುಚ್ಚರೆ ಅಷ್ಟು ಧೂಳು ಹೋಗೋದಿಲ್ಲ ಒಳಗಡೆ. ಬಟ್ಟೆ ಎಲ್ಲ ಹಾಕಾಯಿತು. ಇವಾಗ ಇದನ್ನು ಮುಚ್ಚಿ ಇಡ್ತಾಯಿದ್ದೀನಿ. ನೋಡಿ, ಇವಾಗ ಬಟ್ಟೆ ಎಲ್ಲ ಒಣಗಾಕಿದ್ದಾಯಿತು. ನೋಡಿ, ನಾನು ಮೊನ್ನೆ ಸ್ಟ್ಯಾಂಡ್ ಮಾಡಿಸಿದ್ನಲ್ಲ, ಅದು ಈ ರೀತಿ ಪಾತ್ರೆ ಎಲ್ಲ ಇಟ್ಕೊಳ್ಳೋಕ್ಕೆ ಎಷ್ಟು ನೀಟಾಗಿದೆ. ಇವಾಗ ಬಟ್ಟೆ ಎಲ್ಲ ಹಾಕಾಯಿತು.
ಬಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.